ಹೇ, ನಡ್ಕೋತ ನಿಂತು ಬಿಟ್ಟೇನ?
ನಾ ಒಂದ್ REELS ಮಾಡ್ಬೇಕಂದ್ರ ಒಂದ್ 10 ಹೋಗಿರ್ತಾವ ಇಟ್ಟ ನಿಂದಿಲ್ಲ. ಮೈಸೂರ್ ಐತ್ ನೋಡ್ರಿ.
ಹಾ, ಮೈಸೂರ?
ಮೈಸೂರ್ ಮೈಸೂರ್ ಮೈಸೂರ್
ಹೌದಲ್ಲ, ದೊಡ್ಡ ಐತ್ ನೋಡ್ರಿ ಟ್ರೈನ್.
ಮೈಸೂರ್ ದೂರ ಹೊಂಟೈತೆ ಅದು, ಅದಕ್ಕೆ. ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. Welcome back to Arjusharu YouTube channel. ದಿನ ಹೆಂಗದ್ರಿ, ಆರಾಮದಿರಿ ಅಂತೆಲ್ಲ ಕೇಳ್ತಿದ್ನಿ. ದಿನ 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 ಅದನ್ನ ಕೇಳಿದ್ರೆ ನಿಮಗೂ ನೋಡೋರಿಗೂ ಬೋರ್ ಆಗುತ್ತೆ. ಅದಕ್ಕಾಗಿ ಇವತ್ತೇನು ಅದನ್ನೇನು ಕೇಳಂಗಿಲ್ಲ. ನೀವೆಲ್ಲರೂ ಆರಾಮದಿರ ಅನ್ಕೊಂಡ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ. ನಾವು ಇವತ್ತಿನ ವಿಡಿಯೋ ಏನು ಮಾಡೀನಪ್ಪ ಅಂತಂದ್ರೆ, ನಾವು ವಿಡಿಯೋ ಯಾವ ಪ್ಲೇಸ್ ಒಳಗೆ ಮಾಡ್ತೀನಿ, ನಾವು ವಿಡಿಯೋ ಮಾಡುವಾಗ ಏನೇನು ಬಳಸ್ತೀವಿ ಅಂದ್ರೆ ಕ್ಯಾಮ್ರಾ ಆಗಲಿ ಮತ್ತು ಸ್ಟ್ಯಾಂಡ್ ಆಗಲಿ, ಎಲ್ಲಿ ನಿಂತು ಇದನ್ನು ಮಾಡ್ತೀವಿ, ನಾವು ಯಾವ ಮೇನ್ ಯಾವ ಫೋನ್ ಯೂಸ್ ಮಾಡ್ತೀವಿ ಏನಂತ ಹೇಳಿ ಇವತ್ತಿನ ವಿಡಿಯೋದಾಗ ತೋರಿಸ್ಕೊಟ್ಟೇನಿ ರೀ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. ಮೇನ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಾವು ಯಾವ್ಯಾವ ಹೊಸ ವಿಡಿಯೋ ಹಾಕಿರ್ತೀವಿ ಅದರದ ನೋಟಿಫಿಕೇಶನ್ ನಾವು ಹಾಕಿದ ತಕ್ಷಣ ಬರ್ತೈತಿ. ಬಂದ್ರೆ ನೀವು ನಮ್ಮ ವಿಡಿಯೋನ ಆವಾಗ ಹಾಕಿದ ತಕ್ಷಣ ನೋಡ್ಬೋದು. ಪೂರ್ತಿಯಾಗಿ ಇದ ವಿಡಿಯೋ ನೋಡ್ರಿ. ಅಂದ್ರೆ ಏನು ಬಳಸಿ ನಾವು ವಿಡಿಯೋ ಮಾಡ್ತೀವಿ, ನಮ್ಮ ವಿಡಿಯೋ ಮಾಡೋ ಜಾಗಗಳು ಯಾವ ಅಂತ ಹೇಳಿ ನಿಮಗೂ ಗೊತ್ತಾಕೈತಿ. ವಿಡಿಯೋ ಪೂರ್ತಿ ನೋಡ್ರಿ.
ಓಯ್, ಏನದ ಅಚಾನಕ್ ಕೂದಲ ಒಣಸ್ಲಾಕತ್ತಿಯಲ್ಲ ಯಾಕ?
ನೀ ಏನ್ ಮಾಡತ್ತೀನಿ ಅಂತ ಗೊತ್ತಾಗೋಲ್ತ ನಿನಗ?
ಹಾ, ಹೌದಪ್ಪ, ಎಲ್ಲ ನಿನ್ನೆಲ್ಲ ಕೂದ್ಲ ಫ್ರೀನೇ ಇದ್ದು ಇವತ್ತಾಗ ತಲೆ ಮತ್ತೆ ಕೂದ್ಲ ಒಣಸ್ಲಾದ ಅಂತ.
ಏನ್ ಮಾಡತ್ತೀನಿ ಅಂತ ಗೊತ್ತಾಗೋಲ್ತ? ಇವತ್ತ ನೀನ್ ರಾತ್ರಿ ಮೆಹಂದಿ ಹಚ್ಕೊಂಡಿನಿ, ತೊಳ್ಕೊಂಡೆ ಅವನ್ನ.
ಹಾ ಹಾ
ಅವು ಭಾಳ ಜಿಗುಟ್ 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 ಅನ್ಸಾಕತ್ತಾವ. ಶಾಂಪು ಹಾಕಿಲ್ಲ, ಹಂಗ ತೊಳೆದಿನಿ.
ಹಾ,
ಅದಕ್ಕೆ ಒಂದ್ ಸ್ವಲ್ಪ ಫ್ರೀ ಆಗ್ಲಿ ಅಂತ ಹೇಳಿ ಹೊರಗೆ ಸೋಳತ್ತ.
ಮುಖ ಯಾಕೋ ಸ್ವಲ್ಪ ಡಲ್ ಆಗೈತಿ,
ಎಷ್ಟೊತ್ತನ ಮುಕ್ಕೊಂಡಿಲ್ಲ, ಮತ್ತೆ ತಲೆ ನುಸಾತಂತಿ.
ತಲೆ ನುಸಾದೈತಿ. ಗುಳಿಗೆ ತೊಗೊಂಡಿಲ್ಲ?
ಒಂದಲ್ಲ ಅಂತ ಯಾರು ತಗೊಂಡಿನ?
ಹಾ,
ಒಂದರ ಯಾರು ತಗೊಂಡಿನ ಅಂದೆ.
ಆದ್ರ ಕಡಿಮೆ ಆಗವಲ್ದು ಯಾಕ
ಗೊತ್ತಿಲ್ಲ ನಂಗೇನು ಹೇಳಿಲ್ಲದ, ಹೇಳಿದ್ರೆ ಹೇಳ್ತೀನಿ.
ಗೊತ್ತಿಲ್ಲ? ತಲೆ ಹೇಳಿಲ್ಲ.
ಇಲ್ಲ, ಯಾಕೆ ಮೋಸ
ನನ್ನ ಹತ್ರ ಒಂದು ಬೆಸ್ಟ್ ಆಪ್ಷನ್ ಐತಿ, ಟ್ರೈ ಮಾಡ್ತೇನೆ.
ಹೇಳ್ರಲ್ಲ.
ನನ್ನ ಹತ್ರ ಒಂದು ಇದು ಐತಿ, ಏನಪ್ಪಾ, ಸ್ಕ್ರೂ ಡ್ರೈವರ್ ಐತಿ. ಅದನ್ನ ಹಾಕಿ ನಿನ್ನ ತಲೆಯಾಗಿನ ಹೊಲಸೆಲ್ಲ ತೆಗೆದು ಬಿಟ್ನಿ ಅಂದ್ರೆ ಆಟೋಮೆಟಿಕ್ ನಿನ್ನ ತಲೆ ನೋವು ಆಗೋದು ಕಡಿಮೆ ಆಗತ್ತ. ಏನಂತ ಅದಕ್ಕೆ?
ತೆಗಿ ತೆಗೆದು ಬಿಡು. ನಾ ಹಾಸಿ ಹಚ್ಕೊಂಡು ಇನ್ನಟ್ ಹಚ್ಕೊಂಡ್ ಮಕ್ಕೋತೀನಿ ಆರಾಮ.
ನೀನ ಅಡಿಗೆ ಮಾಡಿ ಹಾಕಾಕತ್ತ
ಅಡಿಗೆ ಮಾಡಿಕೊಡು, ಊಟ ಮಾಡ್ಕೊಂಡಿರ್ತೀನಿ ಇಷ್ಟ.
ಅಷ್ಟ ಇಷ್ಟ.
ಏನು ದೊಡ್ಡ ಲಾಜಿಕ್ ಏನಿಲ್ಲ ಅದ್ರಾಗ.
ನನಗೆ ಗೊತ್ತೈತಿ, ನೀನು ನನ್ನ ಪ್ಲಾನ್ ಐತೆ, ನನಗೆ ಗೊತ್ತಾಯ್ತವ.
ನಾ ಇವತ್ತು ನಿನ್ನೆ ಅಡಿಗೆ ಮಾಡಕ್ಕೆ ಹಸ್ಬೇಕನ್ನಿ, ಪಾಪ ಅನಿಸ್ತಿ ಈಗ ಬಂದಿ ಅಂತ ಹೇಳಿ ಅನಿಸ್ತು.
ಹಾಂ ಹಾಂ, ಅದಕ್ಕೆ ಬಿಟ್ಬಿಟ್ಟೆ.
ಪಾಪ ಅನಿಸ್ಬಿಟ್ಟಿನ ಅಟ್ಟ.
ಹಾಂ, ಬಾ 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 ಬಾ. ಏನು ವಿನಯ, ಏನು ಕರುಣೆ, ಏನು ಸಹಾನುಭೂತಿ.
ಯಪ್ಪ,
ಹಾಂ, ಏ ಹಿಂಗೆ ಕಾಣ್ತಿ ಕೂತ್ ಕೂತೆ ಶರಣು.
ಏನು ಮರೆ, ನಿತ್ರ ನಿತ್ಯ ಆಕತಿ, ಕೂದ್ಲ ಒಣಸ್ಕೊಳಕತ್ರ ಕೂದ್ಲ ಯಾಕೆ ಒಣಸ್ಕೊಳಕತ್ತಿ ಅತ್ತಿ, ಕೂತ್ರ ಕುತ್ತಿ ಆಕತಿ.
ಅಲ್ಲ, ನೀ ನನಗೇನಂದಿ, ಫೋನ್ ಹಿಡಿಪ ವಿಡಿಯೋ ಮಾಡ್ತೀನಿ ಅಂದೆ. ನಾನು ಫೋನ್ ಹಿಡಿಯಾಕತ್ತೀನಿ. ಈಗ ಫೋನ್ ಹಿಡಿದ್ರೆ ಹಿಂಗಂತಿ ನೋಡು.
ಅಲ್ಲ ಹಿಡ್ದಿರಿ. ಇವತ್ತ ನಾವು ಏನ ರೀಲ್ಸ ಹೆಂಗ್ ಮಾಡ್ತೀವಿ ಅಂತ ತೋರ್ಸ್ಬೇಕಂತ ಅನ್ಕೊಂಡಿವ್ರಿ.
ಹಾಂ,
ಅದಕ್ಕೆ ನಾವು ರೀಲ್ಸ್ ಎಲ್ಲೆಲ್ಲಿ ಮಾಡ್ತೀವಿ, ಏನ್ ಮಾಡ್ತೀವಿ ಅಂತೇಳಿ ತೋರ್ಸ್ಬೇಕು ಅನ್ಕೊಳತ್ತೀವಿ ನಿಮಗ.
ನನಗೆ ಹೇಳಾಕತ್ತೀರ ಅವ್ರಿಗೆ ಹೊಚ್ಚ.
ಅವ್ರಿಗೆ, ನಿಮಗಲ್ಲ ರೀ, ಅವರಿಗೆ.
ಹಾಂ ಹಾಂ, ಕೈ ಕೆಂಪಾಗ್ಯಾವ.
ಅದ ಹೇಳಿದ್ನಲ್ಲ, ಮೆಹಂದಿ ಹಚ್ಕೊಂಡಿನಂತೆ.
ಓಹೋ ಹೋ, ನನಗೀಗ ಗೊತ್ತಾಯ್ತು ನಿನ್ನ ತಲೆ ಯಾಕೆ ನುಸಾಕತ್ತೈತೆ ಅಂತ ಹೇಳಿ.
ಹಾ,
ರಾತ್ರಿ ಫುಲ್ ಶಿಸ್ತು ಮೆಹಂದಿ ಬಡ್ಕೊಂಡಿರ್ಬೇಕು, ಅದು ತಂಪಾಗೈತಿ.
ಅದಕ್ಕಿಂತ ಮುಂಚೆನೂ ಮುಸಾತೈತಿ ನಂಗೆ.
ಹಾಂ, ಓಕೆ.
ಈಗ ರೀಲ್ಸ್ ಮಾಡೋ ಜಾಗ ಯಾವ್ಯಾವ ಅದಾವು, ನಾವು ಎಲ್ಲಿ ನಿಂತು ರೀಲ್ಸ್ ಮಾಡ್ತೀವಿ, ಒಂದು ರೀಲ್ಸ್ ಮಾಡ್ಬೇಕಂದ್ರೆ ನಾ ಎಷ್ಟು ಟೇಕ್ ತಗೋತೀನಿ ಹೆಂಗಂತೇಳಿ ನಿಮಗೂ ತೋರಿಸ್ಬೇಕು ಅನ್ಕೊಳಕತ್ತೀನಿ ರೀ.
ಹ್ಞೂ, ಓಕೆ. ಹ್ಞೂ
ನಾವು ರೀಲ್ಸ್ ಮಾಡ್ಬೇಕಾದ್ರ ಏನು ಯೂಸ್ ಮಾಡ್ತೀವಿ, ಸ್ಟ್ಯಾಂಡ ಅಥವಾ ಹ್ಯಾಂಡ,
ಹ್ಞೂ ಹ್ಞೂ
ಮೈಕ್ ಏನು ಯೂಸ್ ಮಾಡ್ತೀವಿ ಅಂತೇಳಿ ಅವ್ರಿಗೂ ಸ್ವಲ್ಪ ತೋರಿಸ್ಕೊಂತನ ಹಂಗೆ ಇವತ್ತು ವಿಡಿಯೋ ಮಾಡ್ಬೇಕಂತ ಅನ್ಕೊಂಡೀನಿ ರೀ.
ಅನ್ಕೊಂಡು.
ಅನ್ಕೊಂಡೀನಿ.
ಓಕೆ, ನಿಂದ ಎಲ್ಲ ಇಷ್ಟಾರ್ಥ ಪೂರ್ತಿ ಆಗಲಿ, ಎಲ್ಲ ತೋರಿಸು.
ರೀ. ಅದು ಹಿಂಗೆ ಹಿಂಗೆ ಮಾಡ್ರೆ ಟ್ರಾನ್ಸಾಕ್ಷನ್ ಆಕತ್ಲ, ಹಂಗೆ ಮಾಡ.
ಶರಣು, ಹಂಗೆ ಮಾಡ್ಬೇಕಂದ್ರೆ ಗುದ್ದಾಡೈತಿ, ಸೊಳ್ಳೆ ಹೊಡ್ಯಾಕೈತೇನು ಈಗ ಸಮಾಧಾನ ಶರಣು. ಅದನ್ನೆಲ್ಲ ಮಾಡ್ಬೋದ, ಬಟ್ ಗುದ್ದಾಟ ಜಾಸ್ತಿ ಐತಿ ಶರಣು.
ಹ್ಞೂ
ಮತ್ತು ಅಷ್ಟು ಟ್ರಾನ್ಸಾಕ್ಷನ್ ಒಳಗೆ ನಮ್ಮ ತಲೆ ಇಲ್ಲ.
ಹ್ಞೂ
ನಾ ಸುಮ್ಮ ಕಲರ್ ಗ್ರೇಡಿಂಗ ಸ್ವಲ್ಪ ಏನಾರು ಎಫೆಕ್ಟ್ ಹಾಕಿ ಸೌಂಡ್ ರೈಸ್ ಮಾಡಿಬಿಟ್ಟು ನಾವು ಹಾಕ್ತೀವಿ.
ಹ್ಞೂ
ನೋಡೋಣ, ಕೇಳ್ಕೊಳತ್ತೆ ಅಂತೇಳಿ ಕಿಶಂದ್ರ ಟ್ರೈ ಮಾಡ್ತೀನಿ.
ಟ್ರೈ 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 ಮಾಡುವಂತ,
ಮರಳಿ ಪ್ರಯತ್ನವ ಮಾಡು, ಯತ್ನವ ಮಾಡು.
ಪ್ರಯತ್ನ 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 ಮರಳಿ ಪ್ರಯತ್ನ ಮಾಡುವಂತ.
ಓಕೆ, ಈಗೇನು ಮಾಡಕ್ಕೆ ಈಗ ನಿನ್ನ ಪ್ಲೇಸ್ ವಿಡಿಯೋ ಮಾಡೋ ಪ್ಲೇಸ್ ತೋರ್ಸಕ್ಕೆ, ಹೌದಾ?
ನಮ್ಮ ಪ್ಲೇಸ್ ತೋರ್ಸೋದು ಈಗ.
Get ready.
Ready to go.
Okay,
ಇದ ನೋಡ್ರಿ ನಾವು ಯೂಸ್ ಮಾಡೋ mic, K8 wireless microphone.
ಏನು K8 wireless microphone. Okay,
ಇದು ಕೆಳಗೆ ಬರ್ದಾರ ನೋಡ್ರಿ, ಲಾಗ ಶಾರ್ಟ್ ವಿಡಿಯೋ. ಒಳಗೆ ತೋರ್ಸಂತಡೆ. ಈಗ ಮೇನ ಇಲ್ಲ ಐತೆ ನೋಡ್ರಿ. ನಾವು ವಿಡಿಯೋ ಜಾಸ್ತಿ ನಾನು ಒಬ್ಬಾಕೆ ಮಾಡೋದು, ಒಂದೇ ತೊಗೊಂಡಿರೋದು. ತೊಗೊಂಡ 1-1.5 ವರ್ಷ ಆಗಕ್ಕೆ ಬಂತನ್ರಿ.
1.5 ವರ್ಷ ಹಾಕ್ಬತ್ತು.
1-1.5 ವರ್ಷ ಆಯ್ತು ತೊಗೊಂಡು. ಬಟ್ ಕ್ವಾಲಿಟಿ ಚಲೋ ಬಂದೈತಿ. ಇನ್ನೂವರೆಗೂ ಯಾವುದೇ ರೀತಿ ಏನೂ ಪ್ರಾಬ್ಲಮ್ ಆಗಿಲ್ಲ.
ಚಾರ್ಜಿಂಗು ಚಲೋ ನಿಲ್ತೈತೆ ಅದು.
ಚಾರ್ಜಿಂಗು ಚಲೋ ಇರ್ತೈತಿ. ಇದು ಕನೆಕ್ಟ್, ಇದು normal phone C type connector ಐತಿ. ಇದ್ರ ಜೊತೆ ಒಂದು ಆ್ಯಪಲ್ ಕನೆಕ್ಟರ್ ನಾವು ತೊಗೊಂಡೀವಿ.
ನಾವು ತೊಗೊಂಡಿಲ್ಲ, ಅದ್ರಾಗ ಬಂದೈತೆ ಅದು.
ಇದ್ರಾಗ ಬಂದೈತೆ, ನಂಗೆ ಗೊತ್ತಿಲ್ಲ.
ಹಾಂ ಹಾಂ, ಅದ್ರಾಗ ಬಂದೈತೆ ಅದು. ಓಕೆ, ಒಂದು ಅವೆರಡು ತೋರ್ಸವನ ಹೋಯ್ತು, ಒಂದು ಮಾಯಕ ಮೂರು.
ಇವು ಒಂದು ಮೂರು ಅದಾವ, ಮೂರು,
ಓಕೆ, ಇವು ಜಾಸ್ತಿ ಓನ್ ವೈಸಿಗೆ ಯೂಸ್ ಆಗ್ತಾವ್ರಿ ಇವು.
ಎರಡು ಕನೆಕ್ಟ್ರ, ಒಂದು ಮೈಕ. ನಾರ್ಮಲ್ ರೀಲ್ಸಿಗಂತೂ ಅಷ್ಟೇನು ಇದಾಗಂಗಿಲ್ಲ, ಹಂಗೆ ಮಾಡ್ತೀವಿ.
ಹ್ಞೂ,
ಇದೊಂದ ಸೆಲ್ಫಿ ಸ್ಟ್ಯಾಂಡ್ ಸ್ಟಿಕ್, ಇದ್ರಲ್ಲೇನ ಹಿಡಿದಿರ್ತೇವಿ ಸೆಲ್ಫಿ ಹಿಡಿಬೇಕಂದ್ರ. ಇಲ್ಲಾಂದ್ರ ಕ್ಯಾಮ್ರಾಮನ್ ರೆಡಿ ಇದ್ರಂದ್ರ ಅವ್ರ ಕಡೆನ ಕೊಟ್ಟಿರ್ತೇವಿ. ಇದನ್ನೊಂದು ತಗೊಂಡು ಯೂಸ್ ಮಾಡ್ತೇವಿ. ಅದು ಬಿಟ್ರೆ ಇದೊಂದು ಫೋನ್ ನೋಡ್ರಿ. ಇಷ್ಟು ದಿನ ನಿನ್ನೆವರೆಗೂ ಯಾವ
ಅದಕ್ಕೂ ಆರ್ಮಿದು ಇದು ಹಾಕಿವಿ ನೋಡ.
ಅದಕ್ಕೂ ಆರ್ಮಿ ಸಿಂಬಲನ ಐತಿ. ನಿನ್ನೆವರೆಗೂ ಇನ್ನೂ ಇಷ್ಟು ದಿವಸ ತನ ಯಾವ REELS ಬಂದವು, ಯಾವ ಯೂಟ್ಯೂಬ್ ವಿಡಿಯೋ ಬಂದವು ಎಲ್ಲ ಇದ್ರೊಳಗನ ಮಾಡೀವಿ. ಇವಾಗ ನಿನ್ನೆ ವಿಡಿಯೋಯಿಂದ ಇವತ್ತಿನ ವಿಡಿಯೋ ಹಿಡ್ಕೊಂಡೆ ಕ್ಯಾಮ್ರಾದಾಗ ಮಾಡಕತ್ತೀವಿ. ಆ್ಯಕ್ಚುಲಿ ಕ್ಯಾಮ್ರಾ ಮೊದಲೇ ಇತ್ತು, ಬಟ್ ನಾವು ಅದನ್ನ ಜಾಸ್ತಿ ಯೂಸೇ ಮಾಡ್ತಿರ್ಲಿಲ್ಲ. ಇದೇ ಸಫಿಷಿಯೆಂಟ್ ಆಕೈತೆ ಅಂತೇಳಿ ಇದನ್ನ ಯೂಸ್ ಮಾಡ್ತಾಯಿದ್ವಿ. ಇವಾಗ ನೋಡ್ಬೇಕು, ಟ್ರೈ ಮಾಡ್ಬೇಕು.
ನಿನ್ನೆ ವಿಡಿಯೋ ಬಹುಶಃ ಕ್ಲಾರಿಟಿ ಬಂದಿರ್ಬೇಕು ಅನ್ಸುತ್ತೆ ಅನ್ಕೊಂತೀನಿ.
ಹಾಂ
ಯಾಕಂದ್ರೆ ಕ್ಯಾಮ್ರಾ ಸ್ವಲ್ಪ ಕ್ಲಾರಿಟಿ ಜಾಸ್ತಿ ಐತಿ. ಸೊ ಹಿಂಗಾಗಿ ಕ್ಯಾಮ್ರಾದಾಗ ಯೂಸ್ ಮಾಡ್ತೀವಿ ನಾವು. ಬಾಕಿ ಅದ್ರಾಗೂ ಮೇಡಮ್ ಅವ್ರದ್ದು ಫೋನ್ ಐತಿ, ತೋರ್ಸು. ಅಟ್ಟೆ ಎಲ್ಲೆಲ್ಲೂ ನೀನೇ ಎಲ್ಲೆಲ್ಲಿಗಪ್ಪ ಫೋನು ಸ್ಕ್ರೀನ್ ಹೋಯ್ತದು. ಹಾಂ,
ಹಾಂ
ಟೈಮ್ ಈಗ 1 ಗಂಟೆ 14 ನಿಮಿಷ.
ನೋಡ್ರಿ, ಇಷ್ಟ ಮಟ್ಟ ಹಾಸಿ ಹಚ್ಕೊಂಡ್ ನಾರ ತಲೆನೂ ಸಾತೈತೆ ಅಂತ ಗುಳಿಗೆ ತೊಗೊಂಡ್ ಮಕ್ಕೊಂದಿನಿ.
ಜಲ್ದಿ ಫೋಕಸ್ ಕರೋ.
ಸಾಹೇಬ್ರು ಬಂದರು, ಇನ್ನೂ ಅಡಿಗಿಲ್ಲ ಏನಿಲ್ಲ, ಏನು ವಿಡಿಯೋ ಮಾಡಿ ಎಲ್ಲ ಮುಗಿಸ್ಬೇಕಂತ ಹೇಳಿ ಲಾಸ್ಟ ಯೂಸ್ ಮಾಡೋದು ಇದೊಂದು, ಅದನ್ನೊಂದು ತೋರಿಸ್ರಿ.
ಟಂಟರಣ.
ಟಾನ್ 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 ಈಗ ಹಚ್ಕೊಂಡ ಕೂತೇವೆ. ಅದನ್ನ ಹೇಳ್ಬೇಕಂದ್ರ ರಿಂಗ್ ಲೈಟ್ ರೀ.
ಇದೊಂದು
ಫಸ್ಟ್ ತಗೊಂಡಿದ್ದ phone next ring light. Ring light ಎಲ್ಲ
ಈ ರಿಂಗ್ ಲೈಟ ಮೇಡಮ್ ಅವ್ರ ಮುಂದೆ ಐತಿ ನೋಡ್ರಿ. ರಿಂಗ್ ಲೈಟ ವಿತ್ ಮೇಡಮ್ ಅವರ ವಿತ್ ಅವ್ರ ಐಟಮ್ಸ್ ಅವು ಏನು ಯೂಸ್ ಮಾಡ್ತಾರವು.
ಅಲ್ಲ, ಫಸ್ಟ್ ತಗೊಂಡಿದ್ದ ಹಾ ಇಷ್ಟದಾವು. ಫಸ್ಟ್ ತಗೊಂಡಿದ್ದ ಫೋನ್ ತಗೊಂಡೇವಿ.
ಓಕೆ.
ಫೋನ್ ತಗೊಂಡ ಹಂಗ ವಿಡಿಯೋ ಮಾಡುವಾಗ ಹೊರಗ ಮಾಡಿದ್ರ ಸರಿ ಆಕಿತ್ತು ಅಂತ ಹೇಳಿ ಆಯ್ತು ಬಿಟ್ವಿ. ಆಮೇಲೆ ಮನಿ ಒಳಗ REELS ಅದು ಮಾಡುವಾಗ ಅಂತ ಹೇಳಿ ರಿಂಗ್ ಲೈಟ್ ತಗೊಂಡ್ವಿ.
ಹ್ಞೂ
ಫಸ್ಟ್ ಒಂದು ಸಾನ್ ತಗೊಂಡಿದ್ವಿ, ಅದೆಲ್ಲೋ ಹೋಯ್ತು, ಮೂಲೆ ಹೋಯ್ತು.
ಹ್ಞೂ
ಅದು ಹಾಳಾಗಿಂದ ಇದು ಡೆಲ್ಲಿ ಒಳಗಿದ್ದಾಗ ಇದನ್ನ ತಗೊಂಡೇವಿ.
ಹ್ಞೂ
ಅದಾಗಿಂದ ಮೈಕ್ ತಗೊಂಡಿವಿ. ಒಂದ್ಸರಿ ಸೂಟಿಗೆ ಬಂದಾಗ ಎಲ್ಲೋ ಮಹಾರಾಷ್ಟ್ರ ಎಲ್ಲೋ ತಗೊಂಡಾರ ಇದನ್ನ ಮೈಕ್ ತಗೊಂಡ್ವಿ.
ಹ್ಞೂ
ಇದು ಇಲ್ಲೇ ಲೋಕಲ್ ಇಲ್ಲಿ ಬಂದಿಂದ, ಇಲ್ಲಿ ಹೈದ್ರಾಬಾದ್ ಒಳಗೆ ಬಂದಿಂದ ಇದನ್ನ ತಗೊಂಡಿದ್ದು. ಕ್ಯಾಮ್ರಾ ತಗೊಂಡಂತ್ರು ಭಾಳ ದಿವಸ ಆಯ್ತು ಕ್ಯಾಮ್ರಾ ಬ್ಯಾಗ್ ಇದು. ಕ್ಯಾಮ್ರಾ ತಗೊಂಡ ಅಂದ್ರ ಫೋನ್ಕಿಂತ ಫಸ್ಟೇ ಕ್ಯಾಮ್ರಾ ತಗೊಂಡಿದ್ದು, ಬಟ್ ಅದ್ರದ್ದು ಫಾಯ್ದಾ ಒಟ್ಟ ತಕೊಂಡಿಲ್ಲ.
ಫೋಟೋ ಶೂಟ್ ಜಾಸ್ತಿ ಮಾಡಿದ್ವಿ ಅದ್ರಾಗ.
ಫೋಟೋ ಶೂಟಿಂಗ್ ಭಾಳ ಹವ್ಯಾಸ ಸಾಹೇಬ್ರಿಗೆ. ಅದ್ರೊಳಗೆ ಇವನ್ನ ಅಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಹೊಡ್ಕೋಬೇಕಾದ್ರೆ ಬ್ಯಾರೆದವ್ರದ್ದು ಒಂದು ಬಾಡಿಗೆ ತಗೊಂಡು ಬಂದು ಯಾವಾಗ ಸೂಟಿ ಬರ್ತಾರ ಅವಾಗ ಫೋಟೋ ಶೂಟಿಂಗಿಗೆ ಹೋಗ್ತಿದ್ವಿ. ಬೇಡ ಬೇಡ ಅಂತ ಹೇಳಿ ನಮ್ದು ಒಂದು ಸ್ವಂತ ತಗೊಂಡ್ರು. ಅವಾಗ ತಗೊಂಡಿಂದ ಹಂಗೆ ಕಂಟಿನ್ಯೂ ಆಗಿ ಫೋಟೋ ಶೂಟಿಂಗ್ ಮಾಡ್ತಿದ್ವಿ. ಬಟ್ ವಿಡಿಯೋ ಇದ್ರೊಳಗೆ ಮಾಡಿದ್ರೆ ಸರಿ ಆಕೈತಿ ಅಂತ ನಮಗೂ ಅಷ್ಟು ಅದ್ರ ಬಗ್ಗೆ ಏನು ಗೊತ್ತಿರಲಿಲ್ಲ. ನಿನ್ನೆ ಎಲ್ಲ
ಮೊನ್ನೆ ಒಂದು ಮೊನಾಲಿಸಾ ಒಂದು ರೀಲ್ಸಿಗೆ ಒಂದು ವಿಡಿಯೋ ಮಾಡಿ ನೋಡ್ರಿ, ಅದು ಕ್ಯಾಮ್ರಾದಾಗ ಮಾಡೀನಿ.
ಆ ರೀಲ್ಸಿಂದ ಸ್ಟಾರ್ಟ್ ಮಾಡಿದ್ವಿ.
ಆ ರೀಲ್ಸ್ನಾಗ ಏನು ವಿಡಿಯೋ ಬಂತು ಕ್ಲಿಯರಿಟಿ ನನಗನ್ನಿಸ್ತು, ಇಲ್ಲ ಕ್ಯಾಮ್ರಾ ಇಟ್ಟು ಉಪಯೋಗ ಏನು, ಅದ್ರ ಫಾಯ್ದಾ ತಗೋಬೇಕು ಅಂತೇಳಿ ನಾವು ಕ್ಯಾಮ್ರಾದಾಗ ಸ್ಟಾರ್ಟ್ ಮಾಡೀವಿ.
ಕ್ಲಾರಿಟಿ ಇದಕ್ಕಿಂತ ಫೋನ್ಗಿಂತ
ನಾವು ಅನ್ಕೊಂಡಕ್ಕಿಂತ ಬೆಟರ್ ಕ್ವಾಲಿಟಿ ಕೊಡೋದೈತಿ ಕ್ಯಾಮ್ರಾ.
ಕ್ಯಾಮ್ರಾ ಅದು
ಓಕೆ, ಅದು ಓನ್ಲಿ ಫೋನ್. ಹೌದು, ಫೋನ ಎಲ್ಲದಕ್ಕೂ ಆದ್ರೆ ಕ್ಯಾಮ್ರಾ ಓನ್ಲಿ ವಿಡಿಯೋಕ್ಕಷ್ಟಲ್ಲ.
ವಿಡಿಯೋಕ ಫೋಟೋಕ ಫುಲ್ ಚಲೋ ಐತಿ. ನಮ್ಗ ಗೊತ್ತಿರ್ಲಿಲ್ಲ ಅದ್ರ ಬಗ್ಗೆ ಎಷ್ಟು ದಿವಸ.
ಆಯ್ತು, ಈಗ ಎಷ್ಟು ಗೊತ್ತ, ಈಗ ಎಷ್ಟು ಗೊತ್ತೈತೆ ನಿಮ್ಮ ಕ್ಯಾಮ್ರಾ ಬಗ್ಗೆ?
ಇವಾಗ
ಒಂದು ಹೌದು ಬಿಡು, ಫೋಟೋ ಹೊಡಿತೀವಿ ಕ್ಯಾಮ್ರಾದಾಗ.
ಫೋಟೋ ಹೊಡಿತೀನಿ, ನಂಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನು ಗೊತ್ತಿಲ್ಲ, ಸುಳ್ಳು ಯಾಕೆ ಹೇಳ್ಬೇಕು. ಈಗಾದ್ರೂ ಆ್ಯಪಲ್ ಫೋನ್ ಮಾಹಿತಿನೂ ಹೆಚ್ಚಿಗೆ ಗೊತ್ತಿಲ್ಲ. ತೆಗೀದು ಏನ್ ಚೆಕ್ ಮಾಡ್ತಿದ್ರೆ ಏನಾರ ಯೂಟ್ಯೂಬ್ ಏನಾದ್ರು ನೋಡೋದಿದ್ರೆ ನೋಡೋದು, ಇನ್ಸ್ಟಾ ನೋಡಿದ್ರಟ್ಟ ಒಂಚೂರು ನೋಡೋದು, ಮತ್ತು ಅದನ್ನ ಅಲ್ಲೇ ಇಟ್ಟು ನಮ್ಮದೊಂದು ಇನ್ನೊಂದು ಆ್ಯಂಡ್ರಾಯ್ಡ್ ಫೋನ್ ಐತೆ ನನಗೆ, ಎಷ್ಟು ಬೇಕಷ್ಟು ಅದ್ರಲ್ಲೇನೆ ಯೂಸ್ ಮಾಡೋದು ನಾ.
ಓಕೆ,
ಈಗ ಭಾಳ ಟೈಮ್ ಇಲ್ಲೇ ಕುಂತು ವೇಸ್ಟ್ ಮಾಡೋದು ಬೇಡ. ಈಗ ಫಸ್ಟ್ ಎಲ್ಲಿ ಜಾಸ್ತಿ ಬಂದಾಗ ಎಲ್ಲಿ ಪ್ಲೇಸ್ ತೋರಿಸ್ತಿದ್ವಿ ಅಲ್ಲಿ ತೋರ್ಸು ಬರ್ರಿ ಬರ್ರಿ. ಇವಾಗ ಫಸ್ಟ್ ನಾನು ಜಾಸ್ತಿ ಮಾಡೋದು ಓನ್ ವಾಯ್ಸ್ ಆಗಲಿ ರೀಲ್ಸ್ ಆಗಲಿ ಇಲ್ಲೇ ಇಷ್ಟೇ ಇಷ್ಟು ಜಾಗದಾಗ ಮಾಡ್ತಿದ್ದೆ.
ಮೊದಲ ನೀನು ಇಲ್ಲೇ ನಿಂತು ಜಾಸ್ತಿ ವಿಡಿಯೋ ಮಾಡ್ತಿದ್ದಲ್ಲ?
ನಾ ಕರೆಕ್ಟಾಗಿ ಇಲ್ಲೇ ನಿಲ್ಲೋದು, ಇಷ್ಟ ಪ್ಲೇಸ್ ಒಳಗೆ ಇಷ್ಟು ಕವರ್ ಮಾಡ್ಕೊಂಡು ಇಲ್ಲೇ ವಿಡಿಯೋ ಮಾಡೋದು.
ಹ್ಞೂ
ಇಷ್ಟರೊಳಗನ ಜಾಸ್ತಿ ಓನ್ ವಾಯ್ಸ ರೀಲ್ಸ, ಯಾಕಂದ್ರೆ ಹೊರಗಲ್ಲಿ ಯಾರೋ ಜನ ಇರ್ತಾರಂತೆ, ಹೊರಗೆ ಜಾಸ್ತಿ ಹೋಗಿರಂಗಿಲ್ಲ.
ಹ್ಞೂ
ಇದು ನೋಡ್ರಿ ಇಷ್ಟ ಐತೆ ಜಾಗ. ಇಲ್ಲೇ ಬರೀ ಅದ ಟ್ರೈನ್, ಯಾವಾಗಲೂ ಟ್ರೈನ್ ತೋರಿಸ್ತಿದ್ನಲ್ಲ ನಿಮಗೆ, ಇಲ್ಲೇ ಐತೆ ನೋಡ್ರಿ ಟ್ರೈನ್ ಹಳಿ.
ಇದು ಒಂದು ಟ್ರೈನ್ ಟ್ರ್ಯಾಕ್ ಇದೆ.
ಈಗೆಲ್ಲೇ ಒಂದು ಆನ್ the way ಐತಿ, ಚಲೋ ಆಗೈತೆ ಅದ್ರ ಸೌಂಡ. ನಾವು ಯಾವಾಗ ವಿಡಿಯೋ ಹಿಡ್ದಿರ್ತೀವಿ ಅವಾಗ ಬರ್ತೈತಿ ಅದ, ಭಾಳ ಸ್ಪೀಡ್ಲಿ ಬರ್ತೈತಿ ಅವಾಗ ವಿಡಿಯೋ ಹಿಡ್ದಾಗ.
ಇದು ಸಿಗ್ನಲ್ ಇಲ್ಲೇ ಐತೆ ನೋಡ್ರಿ. ಹಾಂ,
ಇಟ್ರಾಗ ನನಗೆ
ಯಾಕೆ ಯಾವಾಗಲೂ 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 ಈಕೆ ಅಲ್ಲೇ ನೋಡ್ಕೊಂತ ನಿಂತಿರ್ತಾಳು.
ನಾರೇ ಇಲ್ಲಿ ನೋಡ್ಕೋತ ಹೋಗುದು ಬರೋದು ಟೈಮ್ ಪಾಸ್ ಆಗ್ಲಿಕ್ಕ ಇಲ್ಲಿ ಬಂದು ನಿಂತು ಬಿಡ್ತೇನೆ ನೋಡ್ರಿ.
ಅಷ್ಟು ಮಾಡಿಬಿಡಿ ನೀವು ಒಟ್ಟ.
ಈಗ ನೆಕ್ಸ್ಟ್ ಅದಾದ್ಮೇಲೆ ಸ್ವಲ್ಪ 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 ಹೊರಗೆ ಹೊಂಟಿದ್ವಿ. ಸೊಕ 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 ಬರ್ರಿ. ಈಗ ಹೊರಗೆ ಒಂದು ಬೇರೆ ಪ್ಲೇಸ್ ಐತಿ, ಅಲ್ಲಿ ಜಾಸ್ತಿ ವಿಡಿಯೋ ಮಾಡ್ತೀನಿ, ಅಲ್ಲಿ ಹೋಗೋಣ.
ಒಟ್ಟ ನೀನು ಹಿಂದೆ ಹಿಂಗೆ ನಾ ಕ್ಯಾಮ್ರಾ ಹಿಡ್ಕೊಂಡು ಕಿಶನ್ ಬರ್ಬೇಕು.
ನೀವು ಅಡ್ಡಾಡ್ಬೇಕು ಹಿಂಗೆ ಹಿಂಗೆ ಸ್ವಲ್ಪ ಸ್ವಲ್ಪ, ಹಂಗೆ ಸ್ವಲ್ಪ ಅಡ್ಡಾಡ್ಬೇಕಲ್ಲ.
ಹಾಂ, ಎಲ್ಲರೂ ಈಗ ದೇವರ ಮೇಡಮ್ ಅವ್ರು ಈ ರೀತಿ ಪೂಜೆ ಮಾಡಿದರು.
ಮೊನ್ನೆ ತೋರಿಸ್ದಾಗ ಹೂವು ಇರಲಿಲ್ಲ, ಈಗ ಮತ್ತೆ ನಿನ್ನೆ ಹೊಲ ತೊಗೊಂಡಿದ್ದೀನಿ. ಟಾನ್ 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 ಬರ್ರಿ.
ನಡಿ ಮುಂದಕ್ಕೆ ನಡಿ.
ತಡಿಯಪ್ಪ, ಇಲ್ಲಿ ಬಂದು
ಈಗ ಹೆಚ್ಚಾನ ಹೆಚ್ಚ ವಿಡಿಯೋ ಎಲ್ಲಿ ನಿಂತು ಮಾಡ್ತಾಳೆ ಅಂದ್ರೆ ಇಲ್ಲೇ ಐತೆ ನೋಡ್ರಿ, ಯಾಕೆಂದ್ರೆ ವಿಡಿಯೋ ಪ್ಲೇಸ್ ಇದೆ.
ಇಲ್ಲೇ ನಿಂತು ಬಿಡ್ತೇನೆ ನೋಡಿ. ಒಟ್ಟಿ
ಕ್ಲಿಯರ್ ಕಾಣುವಲ್ತ, ಒಂದು ನಿಮಿಷ ನಿಮ್ಗೆ ತೋರಿಸ್ತೀನಿ ನಾನು.
ಫೋಕಸ್ ಕರೋ ಜಲ್ದಿ, ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರೋ.
ಬರೀ ಬ್ಲರ್ ಅಲ್ಲ ತಳಗೆ.
ಬರ್ರಿ. ಈಗ ಹೊರಗೆ ಒಂದು ಬೇರೆ ಪ್ಲೇಸ್ ಐತಿ, ಅಲ್ಲಿ ಜಾಸ್ತಿ ವಿಡಿಯೋ ಮಾಡ್ತೀನಿ, ಅಲ್ಲಿ ಹೋಗೋಣ.
ಒಟ್ಟ ನೀನು ಹಿಂದೆ ಹಿಂಗೆ ನಾ ಕ್ಯಾಮ್ರಾ ಹಿಡ್ಕೊಂಡು ಕಿಶನ್ ಬರ್ಬೇಕು.
ನೀವು ಅಡ್ಡಾಡ್ಬೇಕು ಹಿಂಗೆ ಹಿಂಗೆ ಸ್ವಲ್ಪ ಸ್ವಲ್ಪ, ಹಂಗೆ ಸ್ವಲ್ಪ ಅಡ್ಡಾಡ್ಬೇಕಲ್ಲ.
ಹಾಂ, ಎಲ್ಲರೂ ಈಗ ದೇವರ ಮೇಡಮ್ ಅವ್ರು ಈ ರೀತಿ ಪೂಜೆ ಮಾಡಿದರು.
ಮೊನ್ನೆ ತೋರಿಸ್ದಾಗ ಹೂವು ಇರಲಿಲ್ಲ, ಈಗ ಮತ್ತೆ ನಿನ್ನೆ ಹೊಲ ತೊಗೊಂಡಿದ್ದೀನಿ. ಟಾನ್ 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 ಬರ್ರಿ.
ನಡಿ ಮುಂದಕ್ಕೆ ನಡಿ.
ತಡಿಯಪ್ಪ, ಇಲ್ಲಿ ಬಂದು
ಈಗ ಹೆಚ್ಚಾನ ಹೆಚ್ಚ ವಿಡಿಯೋ ಎಲ್ಲಿ ನಿಂತು ಮಾಡ್ತಾಳೆ ಅಂದ್ರೆ ಇಲ್ಲಿ ಐತೆ ನೋಡ್ರಿ ಯಾಕೆಂದ್ರೆ ವಿಡಿಯೋ ಪ್ಲೇಸ್ ಇದೆ.
ಇಲ್ಲೇ ನಿಂತಿರ್ತೇವೆ ನೋಡಿ ಒಟ್ಟಿ.
ಕ್ಲಿಯರ್ ಕಾಣುವಲ್ತ, ಒಂದು ನಿಮಿಷ ನಿಮ್ಗೆ ತೋರಿಸ್ತೀನಿ ನಾನು.
ಫೋಕಸ್ ಕರೋ ಜಲ್ದಿ, ಕ್ಯಾಮ್ರಾಮ್ಯಾನ್ ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕರೋ.
ಬರೀ ಬ್ಲರ್ ಅಲ್ಲ ತಳಗೆ.
ಇಲ್ಲಿ ನೋಡ್ರಿ, ರೈಲ್ವೆ ನೋಡ್ಕೋತ ಇಲ್ಲೊಂದ್ ಜಾಗ ನಿಂತಿರ್ತೀವಿ. ಇಲ್ಲಿಂದ ನೆಕ್ಸ್ಟ್ ಅದು ಬಿಟ್ರ
ಸೊಕಾಸ್ ಬಾರವ್ವ, ಸೊಕಾಸ್ ಬಾ. ಹಾಂ, ನೀನು ಸ್ಪೀಡ್ ಬರಾಕ್ ಹೋಗ್ಬಾರ್ತಾಯಿ. ಹಾಂ,
ಅದು ಬಿಟ್ರ ಇಲ್ಲೇ ನಿಂತಿರ್ತೀವಿ ಜಾಸ್ತಿ. ಇಲ್ಲಿ ಹಿಂದೆ ಇದು ಕಾಣಿಸೋದಲ್ಲ ಇಲ್ಲೇ.
ಹಿಂದೆ ಇವೆಲ್ಲ ಈ ಗಿಡಗಳೆಲ್ಲ ಕಾಣ್ತಿರ್ತಾವ.
ಆಲ್ಮೋಸ್ಟ್ ಇಲ್ಲಿ ಬಿಟ್ರೆ ಈ ಕಡೆ
ಯಾವ ಕಡೆ
ಈ ಕಡೆ ಇವು ನಮ್ಮ ಗಿಡಗಳು ಅದಾವ, ಗಿಡಗಳು ಅಂತ
ಈಗ ಯಾವ ಈ ರೀತಿ ಗಿಡಗಳು ಹಚ್ಚ ನೋಡ್ರಿ. ಇದು ಎದ್ರ ಗಿಡನೇ ಇದೆ.
ಅವೆಲ್ಲ ಆಮೇಲೆ ಒಂದ್ಸಲ ತೋರ್ಸೋಣಂತ ಎಲ್ಲ ಗಿಡಗಳು.
ಇಲ್ಲಿ ನಿಂತು ಇಲ್ಲೊಂದು ಥರ ರೀ.
ಇಲ್ಲೇ ಇದು ಜಾಸ್ತಿ ಕಾಣಿಸ್ತಿರುತ್ತಲ್ಲ, ಇಲ್ಲೇ ನಿಂತಿರೋದು.
ಅವರೆಲ್ಲ ಅರ್ಬಿ ಹಾಕಿರ್ತಾರ, ಅರ್ಬಿ ತೆಗೆದ ಗಿಗದ ಮಾಡಿ ಎಲ್ಲ ಬರ್ತಾರ ನೋಡಿ, ಹಿಂಗೆಲ್ಲ ಬಂದು ಡಿಸ್ಟರ್ಬೆನ್ಸ್ ಮಾಡ್ತಿರ್ತಾರ.
ಅವ್ರ ನೋಡಿ ನಾವು ಓಡ್ ಹೋಗುದು ಮಾಡಾಕ ಇದಾಗತ್ತ ಅಂತ ಹೇಳಿ. ಇನ್ನ ಲಾಸ್ಟ್ ಒಂದ ಪ್ಲೇಸ್ ಇರೋದು ಇಷ್ಟ. ನಾವು ಈ ಏನು ಟೆರಸ್ ಐತಿ ಇಟ್ರಾಗನ ಗುಜಾಡ ಮೇನ್ ನೋಡ್ರಿ ಇದೇ ಜಾಗದಾಗ ಇಲ್ಲೇ ಜಾಸ್ತಿ. ಇಲ್ಲಿ ಹಿಂದಿಂದ ಬ್ಯಾಕ್ಗ್ರೌಂಡ್ ನಿಮ್ಗೆ ಕಾಣಿಸ್ತಾವಲ್ಲ ಒಂದೆರಡು ಗಿಡ, ಇಲ್ಲೇ ನಿಲ್ಲೋದು ಜಾಸ್ತಿ ಜಾಸ್ತಿ ಇರೋ ರೀಲ್ಸ್ ಓನ್ ವಾಯ್ಸ್ ಅಂದ್ರೆ ಇಲ್ಲೇ. ನಾವು ಇಲ್ಲೇ ಇವಾಗ 3 ಪ್ಲೇಸ್ ಒಳಗ ಸುತ್ತಾಡ್ದು ಏನು ಸುತ್ತಾಡಿದ್ರು ನಡ್ರಿ. ಇನ್ನು ಹೋಗುನು, ಒಳಗೆ ಹೋಗಿ ಮಾತಾಡೋನು. ಬಿಸಿಲು ಭಾಳ ಐತಿ.
ನಾ ಇಲ್ಲಿ ನೋಡ್ರಿ, ಇಲ್ಲಿ ನಿಂತಿರ್ತಾಳೆ ಬರೀ ಯಾವಾಗ ನೋಡ್ತಿ ಇಲ್ಲಿ ಅದ ಇದೇ ಪ್ಲೇಸ್.
ಅಲ್ಲೊಂದು ಅವಡಲ್ ಗಿಡ ಐತಿ.
ಈ ಅಲ್ಲಿ ಎಷ್ಟು ರೀಲ್ ಹೊಡೆದ್ರು ಜಾಸ್ತಿ ಆಲ್ಮೋಸ್ಟ್ ಇಲ್ಲೇ ಹೊಡೆದಿರ್ತಾಳೆ. ಇದು ಬಿಟ್ರೆ ಜಾಸ್ತಿ ಇಲ್ಲಿ ಏನೋ ಸೌಂಡ್ ಆಕತ್ತೆ, ಸ್ವಲ್ಪ ಏನೋ ಸೈಡ್ದ ಅವ್ರ ಮನಿದು ಏನಾರ ಒಬ್ಬರ ಮನೆ ಇಲ್ಲಿ ಅದೇನು ಕಾಣತೈತಿ ಬಿಲ್ಡಿಂಗ ಸ್ಟಾರ್ಟ್ ಅಲ್ಲದೈತಿ, ಅದ್ರ ಸೌಂಡ್ ಬರ್ತಿರ್ತೈತಿ. ಏನಾರ ಏನಾರ ವಾಯ್ಸ್ ತೆಗಿಬೇಕಂತೇಳಿ ಮಾಡ್ತೀವಿ, ಬಟ್ ಅಷ್ಟು ಜಾಸ್ತಿ ಇದ್ರ ಆ್ಯಕ್ಟಿವಿಟೀಸ್ ನಾವು ಇಲ್ಲ. ಸೊ ಹೀಗಾಗಿ ವಿಡಿಯೋಗಳನ್ನ ಜಾಸ್ತಿ ಹಿಂದೆ ಕ್ಲಿಯರಿಟಿ ಬರೋದಿಲ್ಲ. ಅದು ಬಿಟ್ರೆ ನೋಡ ನಡ್ರಿ, ಒಳ್ಳೆ ನಡ್ರಿ, ಒಳ್ಳೆ ನಡ್ರಿ, ಒಳ್ಳೆ ನಡ್ರಿ, ಒಳ್ಳೆ ನಡ್ರಿ.
ಇಲ್ಲ ನೋಡ್ರಿ, ನಾನು ನಿನ್ನೆ ಒಂದು REELS ಮಾಡೀನಿ ಕೃಷ್ಣನ್ ಹಿಡ್ಕೊಂಡು. ಇದ ಕೃಷ್ಣ ನೋಡ್ರಿ, ಇಲ್ಲಿ ತಗೊಂಡು ನಾ ರೀಲ್ಸಿಗೆ ಬಳಸ್ಕೊಂಡ್ಬಿಟ್ಟೆ ಕೃಷ್ಣ.
ಪೂಜೆ ಮಾಡಿದಾಗ ಮಾಡಿ ಹೂವೆಲ್ಲ ತೆಗೆದ್ಬಿಟ್ಟು ವಾಪಸ್ ಕೃಷ್ಣನ್ ತೊಗೊಂಬಿಟ್ಟೆ. ಹಾ.
ತಂದು ಪೂಜೆ ಮಾಡಿ ಇಟ್ಟಿನಪ್ಪ, ತಪ್ಪು ತಿಳ್ಕೊಬೇಡಪ್ಪ ಕೃಷ್ಣ, ಒಳ್ಳೆ ಇಲ್ಲೇ ತಂದು ಇಟ್ಟಿನಿ ನಿನ್ನ. ಬರ್ರಿ ಒಳಗೆ ಹೋಗುನು. ನಾವ ವಿಡಿಯೋ ಮಾಡೋ ಸಾಮಾನುಗಳು ತೋರಿಸಿದ್ವಿ, ಏನದಾವ ಐಟಮ್ಗಳು ಅಂತ ಹೇಳಿ. ನೆಕ್ಸ್ಟ್ REELS ಮಾಡೋ ಜಾಗಗಳು ಯಾವದಾವು ಅಂತ ಹೇಳಿ ತೋರ್ಸೀನಿ. ಇಲ್ಲಿ ಸಿಟಿ ಐತಿ, ಮೇನ್ ಸಿಟಿ ರೈಲ್ವೆ ಟ್ರ್ಯಾಕ್ ಒಂದು ಜಾಸ್ತಿ ಐತಿ. ಹಂಗಾಗಿ ಏನರ ನಾವೊಂದು ಏನರ ಮಾಡಕ್ಕೆ ಹೋದ್ರೆ ಯಾರ ಮಂದಿರ ಹೊರಗಿರ್ತಾರ, ಇಲ್ಲ ಎದ್ರದರ ಜಾಸ್ತಿ ಸೌಂಡರ ಇರ್ತೈತಿ, ಏನಾರ ಡಿಸ್ಟರ್ಬೆನ್ಸ್ ಭಾಳ ಇರ್ತೈತಿ. ಆ್ಯಕ್ಚುಲಿ ನಿಮಗೆ ಫಸ್ಟ್ ಹೇಳಿದೆ ನಾನು REELS ಹೆಂಗೆ ಮಾಡ್ತೀನಿ, ಎಷ್ಟು ಟೇಕ್ ತೊಗೋತೀನಿ ಅಂತೇಳಿ ತೋರಿಸ್ನಂತ. ಹೊರಗೆ ಹೋದ್ವಿ, ಹೊರಗೆ ಡಿಸ್ಟರ್ಬೆನ್ಸ್ ಭಾಳ ಐತಿ, ಬಿಸಿಲು ಭಾಳ ಐತಿ, ಅಲ್ಲಿ ವಿಡಿಯೋ ಫೋಕಸ್ ಅಷ್ಟು ಸರಿಯಾಗಿ ಇದು ಆಗತ್ತಿಲ್ಲ. ಅದಕ್ಕಾಗಿ ನಾವು ಅದನ್ನೇನು ತೋರಿಸ್ಲಿಲ್ಲ ರೀ. ಏನು ನೀವು ಜಾಸ್ತಿ ಎಷ್ಟು ಸರಿ ಭಾಳ ಸಾರಿ ಕಮೆಂಟ್, ಅಕ್ಕ ಏನು ಪ್ಲೇಸ್ ಚೇಂಜ್ ಮಾಡು, ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡವ, ಬೇರೆ ಕಡೆ ನಿಂದ್ರವ ತಾಯಿ ಅಂತೇಳಿ ಹಾಕಿದ್ರಿ ಕಮೆಂಟ. ಬಟ್ ಇಲ್ಲಿ ಇವಿಷ್ಟು ಪ್ಲೇಸ್ ಬಿಟ್ರೆ ನಮಗಂತೂ ಯಾವ ಏನೂ ಗೊತ್ತಿಲ್ಲ ಪ್ಲೇಸ್ಗಳು. ಮನೆ ಒಳಗನ ಇದ್ರೆ ಚಲೋ ಅಂಥೇಳಿ ಇಲ್ಲೇ ಇಲ್ಲೇ ಲೋಕಲ್ ಮಾಡೋದು. ನಾವು ಎಲ್ಲಾರ ಹೊರಗೆ ಹೋಗ್ಬೇಕಂದ್ರೂ ಜಾಸ್ತಿ ಹೊರಗೂ ಹೋಗಿಲ್ಲ, ಹೊರಗೆ ಹೋದಾಗ ಎಲ್ಲಾರ ವಿಡಿಯೋ ಮಾಡ್ಬೇಕಂದ್ರೂ ನನಗೆ ಅನ್ಸಿದ ಮಟ್ಟಿಗೆ ಇಲ್ಲಿ ನಿಯರೆಸ್ಟ್ ಯಾವ ಗಾರ್ಡನು ಇದ್ದಂಗಿಲ್ಲ ನಾವು ಹೋಗಿ ವಿಡಿಯೋ ಮಾಡ್ಬೇಕಂದ್ರೆ. ಹಂಗಾಗಿ ಇವೇ ಮೂರು ಪ್ಲೇಸ್ ಒಳಗನ ಇಲ್ಲಿ ಬಿಟ್ರೆ ಅಲ್ಲಿ, ಅಲ್ಲಿ ಬಿಟ್ರೆ ಇಲ್ಲಿ, ಇಲ್ಲಿ ಬಿಟ್ರೆ ಅಲ್ಲಿ ಸುತ್ತಾಡ್ತೀನಿ. ಬಟ್ REELS ಮಾಡಬೇಕು, ಅದನ್ನ ತೋರಿಸ್ಬೇಕಂದ್ರೆ ಆಗಲಿಲ್ಲ. ಇನ್ನೊಂದು ಸಾರಿ ಯಾವಾಗಾರ ಮಾಡುವಾಗ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತೀನಿ. ಏನಕ್ಕ ಇವತ್ತಿಷ್ಟು ಡಲ್ಲಾಗಿ ಮಾತಾಡಕತ್ತಿ, ಹಿಂಗೆ ಮುಖನೂ ಡಲ್ ಆಗೈತಿ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಿನ್ನೆ ಸಂಜೆಯಿಂದನ ತಲೆ ನೋಸಾಕತ್ತಿತ್ತು ಇನ್ನೂವರೆಗೆ. ಈಗ ನಾನೊಂದು ತೊಗೊಂಡು ಟ್ಯಾಬ್ಲೆಟ್ ತೊಗೊಂಡು ಮುಕ್ಕೊಂಡಿನಿ, ಸಾಹೇಬ್ರು ಒಂದೊಂದು ಟ್ಯಾಬ್ಲೆಟ್ ಕೊಟ್ಟರು. ಇವಾಗ ಒಂಚೂರು ಸ್ವಲ್ಪ ಅಷ್ಟ ಬೆಟ್ರ್ ಅನ್ಸಾಕತ್ತೆ ತಲೆನೋವು. ಬಟ್ ಬಾಡಿ ಒಳಗೆ ಏನು ಜ್ವರ ಗೀರ ಏನೋ ಬಂದಂಗೆ ಒಂಥರ ಅನ್ಸಾಕತೈತಿ, ಸುಸ್ತಾಗತೈತಿ. ಅದಕ್ಕೆ ನನ್ನ ಧ್ವನಿನೂ ಹಿಂಗೆ ಬರತೈತಿ, ನನ್ನ ಮುಖನೂ ಹಿಂಗೆ ಸುಸ್ತು ಡಲ್ ಐತಿ. ಅದಕ್ಕಾಗಿ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ಬೇಕು ಅಂದ್ಕೊಂಡೇವಿ. ನಾಳೆ ಫುಲ್ ರಿಕವರ್ ಆಗಿ ಜೋಶ್ ಒಳಗೆ ಬೇರೆ ವಿಡಿಯೋದಾಗ ಬರ್ತೀವಂತ. ಅಲ್ಲಿವರೆಗೂ ಧನ್ಯವಾದಗಳು.